ಇನ್ನು ಗುರುಬಲ ಬಂದು ಒಂದೇ ತಿಂಗಳೊಳಗಡೆ ಮದುವೆ ಸೆಟ್ ಆಗಿಬಿಡುತ್ತೆ, ಗೊತ್ತಲ್ಲ. ಆ ಅದ್ಭುತವಾದ ಒಂದು ತಂತ್ರವನ್ನು ನಾನು ತಿಳಿಸ್ಕೊಡ್ತೀನಿ, ಯಾವ ಒಂದು ತಂತ್ರ ಅಂತ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚದ್ಮಿಷ್ಟಪತಿ ಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನೋಡಿದ್ರೆ, ಕಫದ ಸಮಸ್ಯೆ, ಜಾಸ್ತಿ ಕಫದ ಸಮಸ್ಯೆಯಿಂದ ನರಳುತ್ತಾ ಇರ್ತಾರೆ. ಈ ಕಫದ ಸಮಸ್ಯೆ ನರಳುತ್ತಾ ಇರುತ್ತೆ ಅಂತಂದರೆ ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅಂದರೆ ಸ್ವಲ್ಪ ಒಂಚೂರು ಆಯ್ತು ಕಫ ಕಟ್ಬಿಡುತ್ತೆ. ಯಾಕಂದರೆ ದೇಹ ಅದು ಕೋಲ್ಡ್ ಬ್ಲಡ್ ಇರುತ್ತೆ. ಯಾರಿಗೆ ಕೋಲ್ಡ್ ಬ್ಲಡ್ ಇರುತ್ತೋ ಅಂಥವ್ರಿಗೆ ಈ ಕಫ, ಕೆಮ್ಮು, ಶೀತ, ನೆಗಡಿ ಇದೆಲ್ಲ ಕಾಮನ್. ಹಾಗಾಗಿ ಇದನ್ನು ಹೋಗಲಾಡಿಸ್ಕೊಳ್ಬೇಕು ಅಂತಂದರೆ ಯಾವ ಮುದ್ರೆಯನ್ನು ಮಾಡಬೇಕು ಅಂತ ನಾವು ನೋಡೋದಾಯ್ತಂದರೆ, ನೀವು ಸೂರ್ಯ ಮುದ್ರೆ, ಹೆಬ್ಬೆರಳು ಪ್ಲಸ್ ಉಂಗುರ, ಉಂಗುರದ ಬೆರಳನ್ನ ಸಂಪೂರ್ಣವಾಗಿ ಮಾಡಿಸ್ಬೇಕು. ತೋರ್ಬೆರಳು, ಮಧ್ಯದ ಬೆರಳು, ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದನ್ನು ಕೇವಲ 10 ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಸಾಕು, ನಿಮಗೆ ಕಫದ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಆವಾಗವಾಗ ಕಫ ಕಟ್ಟುವಂಥದ್ದು ಕೆಲವೊಂದಾರು ಜನಕ್ಕೆ ಯಾವಾಗಲೂ 15 ದಿನಕ್ಕೊಂದ್ಸರಿ ನೆಗಡಿ, ಕೆಮ್ಮು, ಶೀತ ಬಂದು ಹೋಗಿ ಮಾತ್ರೆ ತೊಗೊಂಡ್ರೆ ಹೋಗೋದು, ಬಂದೇ ಬರುತ್ತೆ. ಅದು ಕಾಮನ್, ಪ್ರತಿ ತಿಂಗಳಿಗೂ ಬರುತ್ತೆ, ಕೆಲವು 15 ದಿನಕ್ಕೊಂದ್ಸರಿ ಬರುತ್ತೆ. ಅದು ನಿವಾರಣೆ ಮಾಡಬೇಕು ಅಂತಂದರೆ ಈ ಒಂದು ಮುದ್ರೆನ ಮಾಡಿಕೊಳ್ಳಿ, ತುಂಬ ಚೆನ್ನಾಗತ್ತೆ, ಒಳ್ಳೆಯದಾಗ್ತಾ ಬರುತ್ತೆ ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಮುದ್ರೆ ವಿಚಾರ. ಮತ್ತು ಇದೇ ಸೆಪ್ಟೆಂಬರ್ 22ನೇ ತಾರೀಕು ನಾವು ಏನು ಮಾಡ್ತೇವೆ ಅಂತಂದರೆ ನೆಗೆಟಿವ್ ಎನರ್ಜಿ ರಿಮೂವಲ್ ಕ್ಲಾಸ್. ಈ ಒಂದು ಮಾಟಮಂತ್ರ ವಾಮಾಚಾರದ ಒಂದು ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ತಾ ಬರುತ್ತೆ. ಈ ಒಂದು ಕ್ಲಾಸಸ್ಸನ್ನು ನೀವು ಅಟೆಂಡ್ ಮಾಡೋದ್ರಿಂದ ಅದನ್ನ ಹೇಗೆ ಹೊರಗೆ ಬರಬೇಕು ಮತ್ತು ಯಾರ್ಯಾರು ನಿಮಗೆ ಮಾಟಮಂತ್ರ ವಾಮಾಚಾರ ಮಾಡಿಸೋದ್ರೆ ಹೇಗೆ ರಿವರ್ಸ್ ಆಗಬೇಕು ಅನ್ನೋದನ್ನು ಕೂಡ ನಾನು ಇದರಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದೇಹದಲ್ಲಿ, ಮನೆಯಲ್ಲಿ, ಮನಸ್ಸಿನಲ್ಲಿ, ಆತ್ಮದಲ್ಲಿರುವಂತಹ ನೆಗೆಟಿವ್ ಎನರ್ಜಿ, ಕೆಟ್ಟ ಕೆಟ್ಟ ಆಲೋಚನೆಗಳು, ಕೆಟ್ಟ ಕೆಟ್ಟ ಥಾಟ್ಸು, ಟಾಕ್ಸಿಕ್ ಅಂತ ಹೇಳ್ತಾರೆ, ಅದನ್ನೆಲ್ಲ ಯಾವ ರೀತಿ ಹೊರ ಹಾಕೋದು ಅನ್ನೋದನ್ನು ಈ ಒಂದು ಆನ್ಲೈನ್ ಕ್ಲಾಸಸ್ಸಲ್ಲಿ ಹೇಳ್ಕೊಡ್ತೀನಿ. ಒಬ್ಬರು ಜನ ಮನೆ ಮಂದಿ ಎಲ್ಲ ಕೂತ್ಕೊಂಡು ಅದನ್ನು ಸಂಪೂರ್ಣವಾದಂಥ ಒಂದು ಉಪಯೋಗವನ್ನು ಪಡ್ಕೋಬೋದು. ಖಂಡಿತ ಮಿಸ್ ಮಾಡದೆ ಈ ಒಂದು ಆನ್ಲೈನ್ ಕ್ಲಾಸಸ್ಸನ್ನು ನೀವು ಜಾಯಿನ್ ಮಾಡಿ, ತುಂಬ ಚೆನ್ನಾಗಾಗತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ಇನ್ನು ಜೀವನದಲ್ಲಿ ಏನಂತಂದರೆ ನಾನಾ ರೀತಿಯಂಥ ಒಂದು ಸಮಸ್ಯೆಗಳು ಬರುತ್ತೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ಜೀವನದಲ್ಲಿ ಎಲ್ಲ ಆಗಿ ರಿಟೈರ್ಡ್ ಆಗಿರ್ತಾರೆ, ಏನೋ ಒಂದು ಕಳ್ಕೊಂಡಂಗೆ ಆಗ್ತಾ ಇರುತ್ತೆ, ಶತ್ರು ಬಾಧೆಗಳಿರುತ್ತೆ, ಕೋರ್ಟ್ ಕಚೇರಿಗಳ ಸಮಯ. ಇದಕ್ಕೆಲ್ಲ ಕಾರಣ ಏನು ಅಂತ ನಮ್ಮ ದೇಹದಲ್ಲಿರುವಂಥ ಚಕ್ರ. ಈ ಚಕ್ರದಲ್ಲಿ ನಾನಾ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾ ಇರುತ್ತೆ, ಅಂದರೆ ಬ್ಲ್ಯಾಕೇಜಸ್ ಆಗ್ತಾ ಇರುತ್ತೆ. ಇದಕ್ಕೆ ನನಗೆ ಅನಾರೋಗ್ಯದ ಸಮಸ್ಯೆ ಬಂದ್ಬಿಡುತ್ತೆ. ಈ ಚಕ್ರಗಳ ಆಕ್ಟಿವೇಶನ್ ಮಾಡೋದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ, ಅದ್ಭುತವಾದಂತಹ ಒಂದು ದೇವಸ್ಥಾನಗಳ ದರ್ಶನವನ್ನು ಮಾಡ್ತು ಅಂತಂದರೂ ಸಾಕು, ನಮಗೆ ಚಕ್ರಗಳ ಆಕ್ಟಿವೇಶನ್ ಆಗುತ್ತೆ. ಅದಕ್ಕೋಸ್ಕರ ನಾವು ಪುಣ್ಯಕ್ಷೇತ್ರಕ್ಕೆ ಕಳಿಸ್ತಾ ಹೋಗ್ತೀವಿ. ಚಕ್ರಗಳು ವೀಕ್ ಆಗ್ತು ಅಂತಂದರೆ ಅವ್ರಿಗೆ ಹೇಳಿಕೊಟ್ಟು ಅದನ್ನೆಲ್ಲ ಸರಿ ಮಾಡೋದಕ್ಕೆ ಅಷ್ಟೊಂದು ಸಮಾಧಾನ ವ್ಯವಧಾನ ಇರೋದಿಲ್ಲ. ಅದಕ್ಕೋಸ್ಕರ ಅದನ್ನು ಮಾಡಬೇಕು ಕುಂಡಲಿನಿ. ಇನ್ನೊಂದು ಏನು ಅಂತಂದರೆ, ನಾವು ಈ ಸರಿ ಆಧ್ಯಾತ್ಮ ಪಯಣ ಅಂತ ಕೇರಳಗೆ ಕರ್ಕೊಂಡೋಗಿ, ಹೋದ ಸರಿನೂ ಕರ್ಕೊಂಡೋಗಿದ್ದೆ, ಒಂದು ವರ್ಷ ಆಯಿತು, ಒಂದು ವರ್ಷ ಗ್ಯಾಪ್ ಆಯಿತು, ಮತ್ತೆ ಇವಾಗ ಮತ್ತೆ ಕರ್ಕೊಂಡು ಹೋಗ್ತಾಯಿದ್ವಿ. ಅನಂತ ಪದ್ಮನಾಭಕ್ಕೆ ಕರ್ಕೊಂಡು ಹೋಗ್ತಾವೆ. ಅಲ್ಲಿ ಹೋಗಿ ನೀವು ನಾನು ಹೇಳೋಂಥ ಸಮಯದಲ್ಲಿ ನಾನು ಹೇಳೋಂಥ ಮಂತ್ರ ಇಟ್ಕೊಂಡು ನೀವು ಹೋಗಿ ದರ್ಶನ ಮಾಡಿದ್ದೇ ಆಯಿತು ಅಂತಂದರೆ ನೀವು ಕೋಟ್ಯಾಧಿಪತಿಗಳಾಗ್ತೀರ. ನಂಬರ್ 1. ಎಷ್ಟೊಂದು ಜನ ಗೊತ್ತಿಲ್ಲ ಯಾವ ಸಮಯದಲ್ಲಿ ಭೇಟಿ ಅದನ್ನು ನಾವು ಮಾಡಿಸ್ತೀವಿ, ಖುದ್ದಾಗಿ ನಾನೇ ನಿಂತ್ಕೊಂಡು ಮಾಡಿಸ್ತೀವಿ. ನೀವು ಫ್ಯಾಮಿಲಿ ಜೊತೆ ಹೋಗಿರ್ತೀರ, ಆದರೆ ಗುರುಗಳ ಜೊತೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಜೊತೆಗೆ ಅಲ್ಲೊಂದು ಮತ್ತು ವಿಷ್ಣುಮಾಯ ಟೆಂಪಲ್ಗೆ ಕರ್ಕೊಂಡು ಹೋಗ್ತೀವಿ, ಅಲ್ಲೆಲ್ಲ ಸೆಲೆಬ್ರಿಟೀಸು ಬಂದು ಅದಕ್ಕೆ ಅಲ್ಲಿ ಹೋಗಿದ್ದಾರೆ. ಜೊತೆಗೆ ಗುರುವಾಯೂರಿಗೆ ಕರ್ಕೊಂಡು ಹೋಗ್ತೀವಿ, ಮತ್ತು ಚೋಟಾಣಿ ಕೆರೆ, ಅಲ್ಲಿ ಮಾಟ ಮಂತ್ರ ವಾಮಾಚಾರ ಪ್ರಯೋಗ ಆಗಿತ್ತು, ಅಲ್ಲಿ ಎಲ್ಲ ದರ್ಶನ ಮಾಡ್ತಂದರೆ ಪಟ್ ಅಂತ ಹೊರಟೋಗ್ಬಿಡ್ತದೆ ಇದೆಲ್ಲ. ಹಾಗಾಗಿ ಅದು ಅಧ್ಯಾತ್ಮ ಪಯಣಕ್ಕೆ ನೀವು ಅದೇ ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸನ್ನು ಕಾಂಟ್ಯಾಕ್ಟ್ ಮಾಡಿ, ಆದಷ್ಟು ಬೇಗ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ. ತುಂಬ ಅನುಕೂಲ ಆಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ ಆಯ್ತಲ್ಲ. ಇದು ಆಧ್ಯಾತ್ಮದ ಪಯಣದ ಒಂದು ವಿಚಾರ. ಇನ್ನು ಗುರುಬಲ ಬಂದು ಒಂದೇ ತಿಂಗಳೊಳಗಡೆ ಮದುವೆ ಸೆಟ್ ಆಗಿಬಿಡುತ್ತೆ ಗೊತ್ತಲ್ಲ. ಆ ಅದ್ಭುತವಾದಂಥ ಒಂದು ತಂತ್ರವನ್ನು ನಾನು ತಿಳಿಸ್ಕೊಡ್ತೀನಿ, ಯಾವ ಒಂದು ತಂತ್ರ ಅಂತ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ ಆಯ್ತಲ್ಲ. ಒಂದು ತಿಂಗಳೊಳಗಡೆ ಮದುವೆ ಆಗಬೇಕು, ಬೇಗ ಮದುವೆ ಆಗಬೇಕು. ಭಾಳಷ್ಟು ಜನಕ್ಕೆ 30 ವರ್ಷ, 32 ವರ್ಷ, 35 ವರ್ಷ ಆಗ್ಬಿಟ್ಟಿರುತ್ತೆ. ಬೇಗ ಮದುವೆ ಆಗಬೇಕು ಅಂತಂದರೆ ಯಾವ ಒಂದು ತಂತ್ರವನ್ನು ಮಾಡಬೇಕು ಅಂತ ನೋಡಿ. ಅದಕ್ಕೆ ಏಜಿಗೆ ಸರಿಯಾದಂಥ ಒಂದು ಸಮಯಕ್ಕೆ ಸರಿಯಾದಂಥ ಒಂದು ಮದುವೆಯನ್ನು ಮಾಡಬೇಕು. ಮದುವೆ ಮಾಡಲಿಲ್ಲ ಅಂತಂದರೆ ನಿಮಗೇನಾಗುತ್ತೆ, ತೊಂದರೆ ಆಗುತ್ತೆ, ಸಮಸ್ಯೆ ಆಗುತ್ತೆ, ದುಃಖ ಆಗುತ್ತೆ. ಯಾಕಂದರೆ ಒಳ್ಳೆಯ ಹುಡುಗಿ ಸಿಗಲ್ಲ ಅಥವಾ ಒಳ್ಳೆ ಹುಡುಗ ಸಿಗಲ್ಲ. ಇದು ಸ್ವಲ್ಪ ಏಜ್ ಡಿಫ್ರೆನ್ಸ್ ಆಯಿತು ಅಂತಂದರೆ ತುಂಬ ತೊಂದರೆ ಆಗುತ್ತೆ. ಏಜ್ ಡಿಫ್ರೆನ್ಸ್ ಆಯಿತು ಅಂತಂದರೆ ಏನಾಗುತ್ತೆ ಅಂತ ಹೇಳಿದ್ನಲ್ಲ ನಿಮಗೆ, ಈಗೆಲ್ಲ ಪ್ರೆಸೆಂಟ್ ನಡೀತಾ ಇರುತ್ತೆ, ಜನ್ರೇಷನ್ ಗ್ಯಾಪ್ ಆಗುತ್ತೆ. ಅವ್ರ ಮೆಂಟಾಲಿಟಿ ಇವ್ರ ಮೆಂಟಾಲಿಟಿ ಒಂದು ಆಗಲ್ಲ. 5 ವರ್ಷ ಒಳಗಡೆ ಇರಬೇಕು, 5 ವರ್ಷ ಹೆಚ್ಚು ಇರಬೇಕು, ಹುಡುಗಿಗೆ 5 ವರ್ಷ ಕಡಿಮೆ ಇರಬೇಕು ಅಷ್ಟೇ. 5 ವರ್ಷ ಗ್ಯಾಪ್ ಇರಬೇಕು ಅಷ್ಟೆ. ಅಷ್ಟಿತ್ತು ಅಂತಂದರೆ ಖಂಡಿತವಾಗ್ಲೂ ಕೂಡ ಆಗತ್ತೆ, ಮದುವೆ ಆಗಿಬಿಡುತ್ತೆ. ಅಂದರೆ ಅದ್ಭುತವಾದಂಥ ಸುಖಮಯವಾದಂಥ ಒಂದು ಜೀವನ ಆಗುತ್ತೆ, ಗೊತ್ತಲ್ಲ? ನೋಡಿ, ಏನು ಮಾಡಬೇಕು ಅಂತಂದರೆ ಈ ಒಂದು ತಂತ್ರವನ್ನು ಮಾಡೋದ್ರಿಂದ ಗುರುಬಲ ಬರುತ್ತೆ, ಜೊತೆಗೆ ಮದುವೆನೂ ಕೂಡ ಆಗುತ್ತೆ. ಎಷ್ಟೊಂದು ಜನ ಬಂದು ಕಣ್ಣಲ್ಲಿ ನೀರು ಹಾಕೋತಾರೆ, ಬಂದು ಗುರುಗಳೇ 37 ವರ್ಷ 38 ವರ್ಷ ಆಗಿದೆ, ಇನ್ನೂ ಆಗ್ತಾಯಿಲ್ಲ ಗುರುಗಳೇ ಅಂತ. ಇನ್ನು ಕೆಲವರು ಏನಂತಂದರೆ ಬರೀ 28 ವರ್ಷ ತಲೆಯಲ್ಲೇ ಪಾಪ ಅವ್ರು ಏನಂತಾರೆ, ಮಗನಿಗೆ ಕೂದಲೇ ಇಲ್ಲ. ಎಷ್ಟೊಂದು ಜನ ಹುಡುಗಿರು ನೋಡಿ ರಿಜೆಕ್ಟ್ ಮಾಡ್ತಾರೆ, ಓ ಏಜ್ ಆಗಿದೆ, ಚಿಕ್ಕರಿ 27 ಇಯರ್ಸು ಫುಲ್ಲು. ಯಾಕಂದರೆ ಅವ್ರ ತಂದೆನೂ ಕೂಡ ಕೂದಲಿಲ್ಲ, ಇದು ಮತ್ತು ಬಾಲ್ಡು, ಮತ್ತು ಇವರು ಕೂಡ ಅದು ಜೆನೆಟಿಕ್ಕು ಕಾಮನ್ ಆಗಿ ಅದು ಒಂದು ಏನು ಮಾಡೋದು ಇಂಥದಕ್ಕೆ, ಇದು ಪ್ರಾಬ್ಲಮ್ ಆಗ್ಬಿಡ್ತು. ಇದಕ್ಕೋಸ್ಕರ ಈ ಥರ ನಾನಾ ರೀತಿಯಂಥ ಒಂದು ಸಮಸ್ಯೆ. 2 ವರ್ಷದಿಂದ ಮುಂಚೆ ಅಷ್ಟೊಂದು ಕೂದಲು ಉದುರಂತೆ, 2 ವರ್ಷ ಆದಮೇಲೆ ತುಂಬ ಕೂದಲು ಉದುರುತ್ತಂತೆ. ಆಮೇಲೆ ಏನೇನೋ ಕೂದಲು ಕಸಿ ಅದು ಇದು ಏನು ಮಾಡಿಸಿದ್ರು ಅದು ಸೆಟ್ ಆಗಲಿಲ್ವಂತೆ. ಈ ಥರ ಒಬ್ಬೊಬ್ರದ್ದು ಒಂದೊಂದು ಸಮಸ್ಯೆಗಳು ಕಂಡು ಬರುತ್ತೆ, ಗೊತ್ತಲ್ಲ? ಅವು ಅಂಥವ್ರಿಗೂ ಕೂಡ ಮದುವೆ ಸೆಟ್, ಬಟ್ ಅಂಥವ್ರಿಗೂ ಕೂಡ ನಾನು ಹೇಳುವಂಥ ಒಂದು ತಂತ್ರದಿಂದ ಮದುವೆ ಆಗಿದೆ, ಗೊತ್ತಲ್ಲ? ಇದಕ್ಕೋಸ್ಕರ ಭಾಳಷ್ಟು ಜನಕ್ಕೆ ನಾನು ತುಂಬ ಜನಕ್ಕೆ ಹೇಳ್ತೀನಿ, 37 ವರ್ಷ 38 ವರ್ಷ ಆಗಿರುತ್ತೆ ಮದುವೆ, ಅಂಥವ್ರಿಗೆ ಏನು ಮಾಡಬೇಕು? ಎಲ್ಲೂ ಯಾರೂ ಕೂಡ 38 ವರ್ಷದ ಹುಡುಗಿ ಸಿಗಬೇಕಲ್ಲ, 35 ವರ್ಷದ ಹುಡುಗಿ ಸಿಕ್ಕಿದ್ರೂ ಒಪ್ಪಬೇಕಲ್ಲ, 40 ವರ್ಷ ಏಜ್ ಆಗಿಬಿಟ್ಟಿದೆ, ಏನು ಸಂಸಾರ ಮಾಡೋದಂತ ಯೋಚನೆ ಮಾಡ್ತಾರೆ. ಅಂಥವ್ರು ನೀವು ಏನು ಮಾಡಬೇಕು ಅಂತಂದರೆ, ಮೇಯ್ನಾಗಿ ಈ ಸಹಜವಾಗಿ ಇರುವಂತಹ ಒಂದು ಇದನ್ನು ಅಂತಂದರೆ ನಿಮ್ಮೆಲ್ಲರೂ ಸುತ್ತಮುತ್ತ ಇರುವಂಥವ್ರನ್ನ ಹೋಗಿ ಕೇಳಬೇಕು. ನೋಡಿ, ನಿಮಗೆ ನಿಮ್ಮ ಸೆಟ್ ಆಗುವಂಥವ್ರನ್ನ ನೋಡಿ, ನಿಮ್ಮನ್ನ ಮದುವೆ ಆಗಬೇಕು ಅಂತ ಅಂತಂದರೆ ಲವ್ ಮ್ಯಾರೇಜ್ ಅಂತ ನಾನು ಜಾಸ್ತಿ ಲವ್ ಮ್ಯಾರೇಜನ್ನು ಪ್ರಿಫರ್ ಮಾಡಲ್ಲ. ಬಟ್ 37 ವರ್ಷ 38 ವರ್ಷ ಆದಮೇಲೆ ಏನಾಗುತ್ತೆ ಅಂತಂದರೆ, ನೋಡಿ ನಿಮಗೆ ನಿಮ್ಮ ಒಂದು ಗುಣ ನಮ್ಗೆ ಇಷ್ಟ ಆಯಿತು, ನಿಮಗೆ ಸಾಧ್ಯ ಆಯಿತು ಅಂತಂದರೆ ನಾನು ಮದುವೆ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ, ಸಾಧ್ಯ ಆಯಿತು ಅಂದರೆ ನಿಮ್ಮ ತಂದೆ ತಾಯಿ ಹತ್ರ, ನಮ್ಮ ತಂದೆ ತಾಯಿನ ಕರ್ಕೊಂಡು ಬಂದು ಮಾತಾಡ್ತೀನಿ, ಈ ರೀತಿ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಹ್ಞೂ ಅನ್ನಿ, ಇಲ್ಲ ಅಂತಂದರೆ ಪರವಾಗಿಲ್ಲ ಅಂತ ಹೇಳಿದಾಗ ಅವ್ರು ಏನು ಮಾಡ್ತಾರೆ, ಇಷ್ಟ ಆಯಿತು ಅಂದರೆ ಹ್ಞೂ ಅಂತಾರೆ, ಇಲ್ಲ ಅಂತಂದರೆ ಇಲ್ಲ ಅಂತಾರೆ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಎಲ್ಲಿ ಬರುತ್ತೆ ಎಲ್ಲಿ ಹೋಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ಗುರುಗಳೇ ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನು ದುಡ್ಡು ಕೊಡಲಿಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಾರೆ. ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೊಬಿಡಿ ಅಂತ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಿಟ್ಟು ಪ್ರತಿಷ್ಠಾಪನೆ ಮಾಡಿ, ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗೋದರಲ್ಲಿ ಎರಡು ಮಾತಿಲ್ಲ.
ಅಲ್ಲ, ಈ ಒಂದು ಅಷ್ಟಲಕ್ಷ್ಮಿ ಯಂತ್ರಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟ ಸಹ ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಇದಕ್ಕೆ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾದರೂ ಕೂಡ ಇಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿ. ಇದು ಸಾಕ್ಷಾತ್ ಲಕ್ಷ್ಮೀದೇವಿ ಇದ್ದಂಗೆ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇದೊಂದು ಇತ್ತು ಅಂತ ನೀವು ಹಣಕಾಸಿನ ಸಮಸ್ಯೆಯನ್ನು ಮರೆತು ಬಿಡಿ ಸಂಪೂರ್ಣವಾಗಿ. ಇದನ್ನು ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ನೇರವಾಗಿ ಖುದ್ದು ನನ್ನ ಭೇಟಿಗೆ ನನ್ನ ಕೈಯಾರೆ ನೀವು ತೆಗೆದುಕೊಂಡೋಗಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗುತ್ತೆ. ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು. ನೀವು ಎಷ್ಟು ನಂಬಿಕೆ ಭಕ್ತಿ ಇಟ್ಟು ಇದ್ರ ಮೇಲೆ ಪೂಜೆ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದಾಗ್ತಾ ಬರುತ್ತೆ. ಸಾಲಗಳೆಲ್ಲ ತೀರೋಗ್ಬಿಡುತ್ತೆ. 3 ಅಮಾವಾಸ್ಯೆ ಕಳೆದ 6 ತಿಂಗಳ ಒಳಗಡೆ ಎಷ್ಟೊಂದು ಬಗೆ 50% ತಿಳಿಬಿಡಿ, ನೀವು ಎಷ್ಟೊಂದು ರಿಲೀಫ್ ಆಗಿಬಿಡ್ತೀರ. ಅದೆಲ್ಲ ಎಷ್ಟೊಂದು ಜನ ಯಂತ್ರ ತೆಗೆದುಕೊಂಡು ಸೈಟ್ ತೊಗೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ, ಮಕ್ಳಿಗೆ ಓದಿಸಿದ್ದಾರೆ, ಮಕ್ಳಿಗೆ ಮದುವೆ ಮಾಡಿದ್ದಾರೆ, ಫಾರಿನಲ್ಲೆಲ್ಲ ಇದ್ದಾರೆ. ನಿಮಗೂ ಹಂಗೆ ಆಗಬೇಕಲ್ವ? ಅದಕ್ಕೋಸ್ಕರ ಅಷ್ಟಲಕ್ಷ್ಮಿ ಯಂತ್ರನ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗುತ್ತೆ. ನಿಮ್ಮೆಲ್ಲ ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ, ಅಷ್ಟು ದುಡ್ಡು ನಿಮ್ಮ ಕೈಯಲ್ಲಿರುತ್ತೆ, ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಸೊ ಲವ್ ಕಮ್ ಅರೇಂಜ್ ಆಗಬೇಕು, ಇದು ಎಲ್ಲರೂ ಕೂಡ ಒಪ್ಪಬೇಕು, ಗೊತ್ತಾ? ಒಂದು ಹುಡುಗ ನೋಡಿದ ತಕ್ಷಣ ಇಷ್ಟ ಆಗ್ತಾರೆ, ಅವ್ರ ಮನೆಯಲ್ಲೇ ಒಪ್ಪಿಗೆ ಆಯಿತು ಅಂತಂದರೆ ಎಷ್ಟೊಂದು ಹಿಂಗೆ ಆಗಿದ್ದಾವೆ. ತುಂಬ ಏಜ್ ಆದಮೇಲೆ ಹುಡುಗಿರು ಸಿಗಲ್ಲ, ಹುಡುಗರು ಹುಡ್ಕಿದ್ರು 108 ತಲೆನೋವುಗಳು. ಅದಕ್ಕೋಸ್ಕರ ಏನು ಮಾಡ್ಬಿಡ್ತಾರೆ, ನೀವು ಏನು ಮಾಡಬೇಕು ಅಂತಂದರೆ ಹೀಗೆ ಹೋಗಿ ಲವ್ ಕಮ್ ಅರೇಂಜು ಅಂತ ಹೋಗಿ ಕೇಳುವಂಥದ್ದು. ಹೋಗಿ ಹಿಂದ್ಗಡೆ ಹೋಗಿ ಲವ್ ಮಾಡುವ ಅನ್ನೋಂಥದ್ದಲ್ಲ. ನಿಮ್ಮ ಒಂದು ಆಫೀಸಲ್ಲೇ ಆಗಿರ್ಬೋದು, ಅಥವಾ ಹೊರಗಡೆ ಆಗಿರ್ಬೋದು, ಅಥವಾ ಇನ್ನೆಲ್ಲೇ ಒಂದು ಇದಾಗಿರ್ಬೋದು, ಅಂಥವ್ರನ್ನ ಹೋಗಿ ಕೇಳಿ. ನಿಮ್ಮ ಸ್ವಭಾವ ಇಷ್ಟ ಆಗಿದೆ, ನಿಮ್ಮ ಮದುವೆ ಆಗಿಲ್ಲ ಅಂತ ನನಗೆ ಗೊತ್ತಾಯಿತು, ನಿಮಗೆ ಓಕೆ ಆಯಿತು, ನಾನು ಇಷ್ಟ ಆಯಿತು ಅಂತಂದರೆ ಬೇಕಾದ್ರೆ ಟೈಮ್ ತೊಗೊಳ್ಳಿ, ಇಲ್ಲ ಅಂತಂದರೆ ಇಲ್ಲ ಅಂತ ಹೇಳಿ ನಾವು ಫ್ರೆಂಡ್ಸಾಗೇ ಇರೋಣ, ಏನು ತೊಂದರೆ ಇಲ್ಲ ಅಂತ ಅಂದಾಗ ಏನಾಗುತ್ತೆ, ಅವ್ರು ಕೇಳ್ದಂಗೂ ಆಗುತ್ತೆ, ಬಿಟ್ಟಂಗೂ ನಿಮ್ಮ ತೊಂದರೆ ಏನೂ ಆಗಲ್ಲ. ನಾಳೆ ದಿನ ಯಾರು ಅವ್ರ ಪೇರೆಂಟ್ಸನ್ನು ಕೆಲವರು I love you ಅಂತಂದರೆ ಏನು ಮಾಡ್ತಾರೆ, ಏಯ್ ನಮ್ಮ ಅಣ್ಣಂಗೆ ಹೇಳ್ತೀನಿ, ಅಪ್ಪನ ಕರ್ಕೊಬೋದು ಹಂಗೆ ಹಿಂಗೆ ಅಂತ ಜಗಳ ಆಡ್ತಾರೆ. ಇದು ಸಾತ್ವಿಕವಾಗಿ ಕೇಳುವಂಥದ್ದು, ಗೊತ್ತಾಯ್ತಲ್ಲ? ಆವಾಗ ಅಣ್ಣಂಗೆ ಇಷ್ಟ ಆಯಿತು ಅಂತಂದರೆ, ತಮ್ಮಂಗೆ ಇಷ್ಟ ಆಯಿತು, ತಮ್ಮಂಗೆ ಗೊತ್ತಾಯಿತು ಅಂತಂದರೆ, ಹೌದು ನಾವು ಕೇಳಿದ್ವಿ, ನಮ್ಮ ತಂದೆ ತಾಯಿನ ಕರ್ಕೊಂಡು ಬಂದು ಮಾತಾಡೋಣ, ನಿಮ್ಮ ತಂದೆ ತಾಯಿಗೆ ತಿಳಿಸಿ ಅಂತ ಹೇಳಿದ್ವಿ. ದಿಸೆ ಒಂದು ಒಳ್ಳೆ ರೀತಿಯಿಂದ ಒಂದು ಪ್ರಪೋಸಲ್ಲು. ಅವ್ರಿಗೆ ಇಷ್ಟ ಇಲ್ಲ ಅಂತಂದರು ನಮಗೇನು ತೊಂದರೆ ಇಲ್ಲ, ಆಯಿತು ಅಂತ ನಾವು ಸೈಲೆಂಟ್ ಆಗಿದ್ದೀವಿ, ಮುಗದೇ ಹೋಯ್ತಲ್ವ? ಆ ರೀತಿ ಮಾಡ್ಕೋಬೇಕು. ಇದೊಂದು ಅದ್ಭುತವಾದಂಥ ಒಂದು ಐಡಿಯಾ, ಗೊತ್ತಲ್ಲ? ಇದನ್ನು ಸಂಕೋಚ ಪಡ್ಕೋಬಿಡಿ. ಎಷ್ಟೊಂದು ಜನ ಅಪ್ಪ ಅಮ್ಮನೇ ಮದುವೆ ಮಾಡಲಿ ಅಂತ, ಯಾಕಂದರೆ ಅವ್ರದ್ದು ಇನ್ನೂ ಜನರೇಷನ್ ತುಂಬ ಗ್ಯಾಪ್ ಇರುತ್ತೆ. ನಾನು 30 ವರ್ಷ 40 ವರ್ಷ ಹಿಂದೆ ಇರ್ತಾರೆ ಅವರು. ಅವ್ರಿಗೆ ತಕ್ಕದಂಥ ಒಂದು ಹುಡುಗಿನ ಅಥವಾ ಹುಡುಗನ ಮದುವೆ ಮಾಡ್ತಾರೆ. ಏಜ್ ಆದ್ಬಿಡ್ತು ಅಂತಂದರೆ ಕಷ್ಟ. ಅದಕ್ಕೋಸ್ಕರ ಸಮಯಕ್ಕೆ ಸರಿಯಾಗಿ ಮದುವೆ ಆಗಿ, ಬಟ್ ಈ ತಂತ್ರವನ್ನು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ನಿಮಗೆ ಗುರುಬಲ ಬಂದೇ ಬರುತ್ತೆ. ಒಂದು ತಿಂಗಳೊಳಗಡೆ ಮದುವೆ ಆಗೇ ಬಿಟ್ಟು ಆಗಿದೆ ಸುಮಾರು ಜನಕ್ಕೆ. ನಾನು ಇದನ್ನು ತಂತ್ರನ ಸುಮಾರು 2-3 ವರ್ಷದಿಂದ ಹೇಳಿದೆ, ಲಾಕ್ಡೌನ್ ಸಮಯದಲ್ಲಿ ನಾನು ಹೇಳಿದ್ದೆ ನಾನು ಒಬ್ರಿಗೆ, ಮದುವೆ ಒಂದು ತಿಂಗಳ ಮದುವೆ ಆಗಿ ಸೆಟ್ಟಾಗಿ ಮದುವೆ ಆಗೋಯ್ತು, ಇವಾಗ ಚೆನ್ನಾಗಿದೆ. ಯಾವುದು ಅಂತಂದ್ರೆ ಏನಿಲ್ಲ, ಒಂದು ಅರಿಶಿಣದ ಕೊಂಬನ್ನು ಒಂದು ಕಳಸ ಇಡಿ, ಕಳಸ ಪ್ರತಿಷ್ಠಾಪನೆ ಮಾಡಿ ಮನೇಲಿ 9 ದಿನ ಪೂಜೆ ಮಾಡಬೇಕು. ಆ ಕಳಸಕ್ಕೆ ನೀವೇನು ಮಾಡಬೇಕು ಅಂತಂದರೆ ಒಂದು ಇದು ಯಾವುದಪ್ಪ, ಅರಿಶಿಣದ ಕೊಂಬು, 9 ಅರಿಶಿಣದ ಕೊಂಬನ್ನು ತೆಗೆದುಕೊಂಡು ಅದು ದಾರವನ್ನು ಕಟ್ಟಿ ಸೇಮು ಒಂದು ಮಾಲೆಯನ್ನು ಮಾಡಿಕೊಂಡು ಆ ಕಳಸಕ್ಕೆ ಹಾಕಿ, ಮತ್ತು ತುಳಸಿ ಮಾಲೆ ಬರುತ್ತೆ, ಸಿಗುತ್ತೆ, ಅದನ್ನು ಕೂಡ ಅದು ಹಾಕಿ 9 ದಿನ ಪೂಜೆ ಮಾಡಿ. ಅದಲ್ಲ ಗಂಡು ಮಕ್ಕಳು ಅಥವಾ ಹೆಣ್ಮಕ್ಳು ಕೆಲ ಮಾಡಿಸಿ ಮಾಮೂಲಿ ಹಿಂಗೆ ಅಂದ ಕಡೆ ಹಚ್ಕೊಂಡು ಸಂಕಲ್ಪ ಮಾಡಿ ಬೇಗ ಮಾಡಲಿ 9 ದಿನ ಗೊತ್ತಲ್ಲ. ಇದನ್ನು ಯಾವತ್ತು ದಿನ ಮಾಡಬೇಕು, ಅವ್ರು ಹುಟ್ಟಿದ ವಾರ ಮಾಡಬೇಕು. ಸೋಮವಾರ ಹುಟ್ಟಿದ ಸೋಮವಾರ, ಬುಧವಾರ ಹುಟ್ಟಿದ ಬುಧವಾರ, ಗುರುವಾರ ಹುಟ್ಟಿದ ಗುರುವಾರದ ದಿನ ಪ್ರಾರಂಭ ಮಾಡಬೇಕು. ಅಲ್ಲಿಂದ 9 ದಿನ ನೋಡಿ. ಅದಾದಮೇಲೆ ನೀವು ಕಳಸದ ಪ್ರತಿಷ್ಠಾಪನೆ ಮಾಡಿ ಮತ್ತು ಹೆಣ್ಣು ಅಥವಾ ಗಂಡು ಹುಡ್ಕಕ್ಕೆ ನೋಡಿ, ಪಟ್ಟಂತ ಮದುವೆ ಆಗ್ಬಿಡುತ್ತೆ, ಸೆಟ್ ಆಗೇ ಬಿಡುತ್ತೆ. ತುಂಬ ಜನ ಹೇಳಿದ್ದಾರೆ ಕೂಡ ತುಂಬ ಸರಳವಾದಂಥ ರೆಮಿಡಿ, ಮದುವೆ ಆಯಿತು, ತುಂಬ ಚೆನ್ನಾಗಾಯಿತು ಅಂತ ಹೇಳ್ತಾರೆ, ಗೊತ್ತಲ್ಲ. ಮತ್ತು ಯಾರಿಗೆ ಬೇಗ ಮದುವೆ, ನಮ್ಮ ಮ್ಯಾಟ್ರಿಮೋನಿನೂ ಕೂಡ ಇದೆ, ಅದರಲ್ಲೂ ಕೂಡ ಸಾಕಷ್ಟು ವಧುವರರು ಸಿಗ್ತಾ ಹೋಗ್ತಾರೆ, ಮಾಡ್ಕೊಳ್ಳಿ. ಜೊತೆಗೆ ಏನು ಅಂತಂದರೆ ಯಾರಿಗೆ ಬೇಗ ಮದುವೆ ಆಗಬೇಕು, ಓಂ ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ಸಂಕಲ್ಪ ನೋಡಿ ಮಾಡ್ತೀನಿ, ನೀವು ಅಲ್ಲಿ ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತದೆ. ಇದು ವಿಶೇಷವಾದಂಥ ಒಂದು ಕುಂಡಲಿನಿ ಮತ್ತು ತಂತ್ರದ ವಿಚಾರ. ನಮ್ಮ ಹತ್ರ ತುಂಬ ಜಾತಕಗಳು ಬರ್ತಾ ಇರ್ತವೆ. ಗುರುಗಳೇ, ಮದುವೆ ಯಾವಾಗ ಮಾಡಬೇಕು, ನಮ್ಮ ಮಕ್ಳಿಗಿನ್ನೂ ಮದುವೆ ಆಗಿಲ್ಲ, ಮತ್ತು ಇವಾಗಿಂದ ಮದುವೆ ನೋಡ್ಬೋದಾ, ಜಾತಕ ಸರಿ ಹೊಂದುತ್ತೋ ಇಲ್ವೋ, ಅಥವಾ ನಿಮ್ಮ ಹತ್ರ ಯಾವ್ದಾದ್ರು ಇತ್ತು ಅಂತಂದರೆ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕ, ಈ ಥರ ತುಂಬ ಜಾತಕಗಳು ಬಂದಿದ್ದಾವೆ. ಅದಕ್ಕೋಸ್ಕರ ನಾನೇ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ದೆ, ಅದೇ ಐಶ್ವರ್ಯ ಮ್ಯಾಟ್ರಿಮೋನಿ. ಈ ಐಶ್ವರ್ಯ ಮ್ಯಾಟ್ರಿಮೋನಿಗೆ ಬಂತು ಅಂತಂದರೆ ನೀವು ರಿಜಿಸ್ಟರ್ ಆಯಿತು ಅಂದರೆ ತುಂಬ ಜನ ನಮ್ಮಲ್ಲಿ ಬರುವಂಥವ್ರು ಅದನ್ನು ನೋಡಿ ಅಲ್ಲೇ ಒಂದು ಸೆಟ್ಟಾಗಿ ಈ ಥರ ಒಂದು 30-40 ಮದುವೆಗಳಾಗಿದ್ದಾವೆ. ಅದಕ್ಕೋಸ್ಕರ ಇದಕ್ಕೊಂದು ವೇದಿಕೆನೇ ನಿರ್ಮಾಣ ಮಾಡೋಣ ಅಂತಂದು ಖುಷಿ ಆಯಿತು. ಎಲ್ಲ ಕರೀತಾರೆ ನಮ್ಮನ್ನ, ಗುರುಗಳೇ ನಿಮ್ಮಿಂದ ಮದುವೆ ಆಯಿತು ಅಂದ ತಕ್ಷಣ ಒಂದು ಆನಂದ, ಖುಷಿ, ಯಾಕೆ ಮಾಡಬಾರದು ಅಂತ ಒಂದು ಮಾಡ್ತಾಯಿದ್ದೀನಿ, ಮಾಡಿದ್ದೀನಿ ಕೂಡ. ಅದು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಇದೆ, ಆ್ಯಪು ಕೂಡ ಇದೆ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಗೊತ್ತದೆ ನಿಮಗೆ ಬರುತ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಆ ಒಂದು ಮ್ಯಾಟ್ರಿಮೋನಿಗೆ ನೀವು ಜಾಯ್ನ್ ಆಗಿ ನಿಮ್ಮ ಮಕ್ಕಳು ಒಳ್ಳೆ, ಯಾಕಂದರೆ ಸಂಪ್ರದಾಯಸ್ಥ ಕುಟುಂಬದವ್ರು ಮಾತ್ರ ಇಲ್ಲಿ ಬರುವಂಥವ್ರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ ಮೆನ್ನು, ಮತ್ತು ಒಳ್ಳೊಳ್ಳೆ ಪ್ರೊಫೆಷನ್ಸ್ ಇರೋ ಗೌರ್ಮೆಂಟ್ ಎಂಪ್ಲಾಯೀಸು, ಈ ಥರದವರೆಲ್ಲ ಸಿಗ್ತಾರೆ. ಅದು ನಿಮಗೆ ಮ್ಯಾಚ್ ಆಯಿತು ಅಂತಂದರೆ, ನೀವಿಲ್ಲ ಅಂತಂದರೆ ಇಲ್ಲಿ ಒಂದು ಮುಂದೆ ಇದು ಚೆನ್ನಾಗಿ ಆಗ್ತಕ್ಕ ಒಂದು ಸಮಾವೇಶ ಅಂತ ಮಾಡ್ತೀವಿ. ಸಮಾವೇಶದಲ್ಲಿ ವಧುಗಳು ಬರ್ತಾರೆ, ವರರು ಕೂಡ ಬರ್ತಾರೆ ಅಂತಲ್ಲ. ನಮ್ಮ ಆಶ್ರಮದಲ್ಲೇ ಕೂತ್ಕೊಂಡು ಮಾತಾಡಿ ಇಷ್ಟ ಆಯಿತು ಅಂತಂದರೆ ಮುಂದುವರಿತಾರೆ, ಇಲ್ಲ ಅಂತಂದರೆ ಯಾರಿಗೂ ಗೊತ್ತಾಗಲ್ಲ. ಯಾಕಂದರೆ ಒಂದು ಹುಡುಗ ಬಂತು, ಬಂದರು ಏನು ಸೆಟ್ ಆಗಿಲ್ಲ, ಅಥವಾ ಒಂದು ಹುಡುಗಿ ನೋಡ್ತಾ ಇದೀವಿ ಇನ್ನೂ ಸೆಟ್ ಆಗಿಲ್ಲ ಅನ್ನೋದಕ್ಕಿಂತ ಅವ್ರ ಮನೆಗೆ ಇವ್ರಿಗೆ ಹೋಗೋದು, ಇವ್ರನ್ನ ಒಂಥರ ನೋಡುವಂಥದ್ದು, ಸೆಟ್ ಆದ ಮೇಲೆ ಊಟಕ್ಕೆ ಹಾಕೋಣ, ಇಲ್ಲ ಅಂತಂದರೆ ಬೇಡ, ಇದ್ದದ್ದು ಏನೋ ನಾನಾ ರೀತಿಯಂಥ ಒಂದು ಇದು ಮಿಸ್ಕನ್ಸೆಪ್ಷನ್ ಇದೆ. ಅದಕ್ಕೋಸ್ಕರ ಇಲ್ಲೇ ಒಂದು ಸಮಾವೇಶ ಅಂತ ಮಾಡಿದಾಗ ಹುಡುಗನ ಒಂದು ತಂದೆ ತಾಯಿಗಳು, ಹುಡುಗಿನ ತಂದೆ ತಾಯಿಗಳು ಎಲ್ಲ ನೋಡ್ದು ಮಾತಾಡಿಕೊಂಡು ಎಸ್ ಅಂದರೆ ಮೂವ್ ಆಗ್ತಾರೆ, ಇಲ್ಲ ಅಂತಂದರೆ ಅದಕ್ಕೋಸ್ಕರ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಇದೆ. ಇದಕ್ಕೆ ಹೆಚ್ಚಿನ ಮಾಹಿತಿ ನಮ್ಮ ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ ತಿಳ್ಕೊಳ್ಳಿ. ಅದ್ರ ಬಗ್ಗೆ ತುಂಬ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ, ಗೊತ್ತಲ್ಲ. ಇದು ವಿಶೇಷವಾದ ಒಂದು ಮ್ಯಾಟ್ರಿಮೋನಿಯ ಒಂದು ವಿಚಾರ, ವಧುವರರ ಮಾಹಿತಿ ಕೇಂದ್ರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.